ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಸಾರಿ ಶಬ್ದಕ್ಕೂ ಡಿ ಕೆ ಶಿವಕುಮಾರ್ಗೂ ಏನ್ ಸಂಬಂಧ? ಶಿವಕುಮಾರ್ ಅವರಿಗೆ ಈ ಸಾರಿ ಅನ್ನೋ ಶಬ್ದ ಸರಿಯಾಗಿ ಹೊಂದಾಣಿಕೆ ಆಗುತ್ತಾ? ಇದು ಇವತ್ತಿನ ಚರ್ಚೆಯ ಮುಖ್ಯವಾದಂತಹ ವಿಚಾರ. ಡಿ ಸಿ ಎಂ, ಬೆಂಗಳೂರು ಉಸ್ತುವಾರಿ ಮಂತ್ರಿ, ಕೆ ಪಿ ಸಿ ಸಿ ಅಧ್ಯಕ್ಷ, ಎಲ್ಲಕ್ಕೂ ಮಿಗಿಲಾಗಿ ರಾಜ್ಯದ ಪ್ರಭಾವಿ Congress ಪಕ್ಷದ ನಾಯಕ, ಹೈಕಮಾಂಡ್ನ ಆಪ್ತ, ಅವರ ಬಾಯಲ್ಲಿ ಇವತ್ತು ಕ್ಷಮಾಪಣೆಯಂತಹ ಶಬ್ದ ಬಂತಲ್ಲ, ಆ ಶಬ್ದ ಇದೀಗ karnataka ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯನ್ನ ಬದಲಾಯಿಸುತ್ತಾ ಅಥವಾ ಬರುವ ದಿನಗಳಲ್ಲಿ Congress ನಲ್ಲಿ ಎರಡು ಬಣ ಮುಖಾಮುಖಿಯಾಗಿ ನಿಂತ ಸೂಚನೆಯ ಇಂಥದ್ದೊಂದು ಮೇಜರ್ ಡೆವಲಪ್ಮೆಂಟ್ ಇವತ್ತಾಗಿದೆ. DK Shivakumar ಅವರು ತಾವು ವಿಧಾನಸಭೆಯಲ್ಲಿ ಸಂಘಗೀತೆಯನ್ನ ಹಾಡಿದ್ದಕ್ಕೆ ಸಂಘಗೀತೆಯನ್ನ ಹಾಡಿದ್ದಕ್ಕೆ ಕ್ಷಮೆ ಯಾಚನೆ ಮಾಡಿದ್ದಾರೆ. ನಾನು ತಪ್ಪು ಮಾಡಿಲ್ಲ, ಆದರೂ ಕೂಡ ಬೇರೆಯವರ ಮನಸ್ಸಿಗೆ, ನನ್ನ ಹಿತೈಷಿಗಳ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಯಾಚಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗಾದರೆ DK Shivakumar ಕ್ಷಮೆ ಯಾಚನೆ ಮಾಡಿದ್ದು ಯಾಕೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ.
ಗೆಳೆಯರೇ, DK Shivakumar ಅವರ ಬಗ್ಗೆ ಮಾತಾಡಬೇಕಾದ್ರೆ ಎರಡು ವಿಚಾರವನ್ನ ನಾನು ಪ್ರಮುಖವಾಗಿ ದಾಖಲು ಮಾಡೋದಕ್ಕೆ ಇಷ್ಟಪಡ್ತೀನಿ. ಒಂದು, ಅಚಲವಾದಂತಹ ಪಕ್ಷನಿಷ್ಠೆ. ಇನ್ನೊಂದು, ಪಕ್ಷಕ್ಕೋಸ್ಕರ ಎಂತಹ ರಿಸ್ಕ್ಗಳನ್ನೂ ಕೂಡ ಆಹ್ವಾನ ಮಾಡಿಕೊಂಡು ತಮ್ಮ ರಾಜಕೀಯ ಬದುಕನ್ನೇ, ವ್ಯಕ್ತಿಗತ ಬದುಕನ್ನೇ ಬಲಿಕೊಟ್ಟು ಅದನ್ನು ದಕ್ಕಿಸ್ಕೊಳ್ಳುವಂತಹ ಧೈರ್ಯ ಇರುವಂತಹ ತಂತ್ರಗಾರ. ಮೂರನೇದು, ಹೈಕಮಾಂಡ್ ಬೆಂಬಲಕ್ಕೆ ಸದಾಕಾಲ ನಿಲ್ಲುವ ಯೋಧ, ರಾಜಕೀಯ ಯೋಧ ಮತ್ತು ಕಠಿಣ ಸಂದರ್ಭದಲ್ಲೂ ಕೂಡ ಪಕ್ಷ ನಿಷ್ಠೆಗೆ ಹೆಸರಾದ ವ್ಯಕ್ತಿ. ಅವರೇ ಹೇಳುವಂತೆ ಹೈಕಮಾಂಡ್ ಮತ್ತು ನನ್ನ ನಡುವಿನ ಸಂಬಂಧ ಭಕ್ತ ಮತ್ತು ಭಗವಂತನ ಸಂಬಂಧ ಅಂತ ಅವರು ಆ ಮಟ್ಟದ ಒಂದು ಲಾಯಲ್ಟಿ ನನಗಿದೆ ಅನ್ನೋದನ್ನ ಅವರು ರಿಜಿಸ್ಟರ್ ಮಾಡ್ತಾರೆ. ಯಾಕೆಂದ್ರೆ ಅಮಿತ್ ಶಾನ ಎದುರಾಕೊಂಡು ಗುಜರಾತ್ನ ಶಾಸಕರನ್ನ ತಂದು ಇಲ್ಲಿಟ್ಕೊಂಡು ಅಹಮದ್ ಪಟೇಲ್ ಅವರ ರಾಜ್ಯಸಭೆ ಚುನಾವಣೆಯಲ್ಲಿ ಅಮಿತ್ ಶಾನ ಎದುರಾಕೊಂಡ ಕಾರಣ ತಿಹಾರ್ ಜೈಲಿಗೆ ಹೋಗಿ ಅನುಭವಿಸಬಾರದ ಕಷ್ಟವನ್ನು ಅನುಭವಿಸುವಂತಹ ಸ್ಥಿತಿ ಬಂತು. ಆದರೂ ಜಗ್ಗಲಿಲ್ಲ. ವಿಲಾಸರಾವ್ ದೇಶ್ಮುಖ್ ಸರ್ಕಾರ ಕೆಡುವಂತ ಸಂದರ್ಭದಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಶಾಸಕರನ್ನ ಕರ್ಕೊಂಬಂದು ಇಲ್ಲಿಟ್ಕೊಂಡು ಅಲ್ಲಿ ಸರ್ಕಾರವನ್ನ ಬಚಾವು ಮಾಡಿದ್ರು. ಅಂದರೆ ಒಂದು ರೀತಿಯಲ್ಲಿ ಒಂದು ಮೇಜರ್ ಟಾಸ್ಕ್ಗಳನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಬಲ್ಲಂತಹ ತಂತ್ರಗಾರ, ಚತುರ. ಇದು DK Shivakumar ಅವರ ಪಕ್ಷ ನಿಷ್ಠೆಯ ಸ್ಯಾಂಪಲ್. ಇಂಥ DK Shivakumar ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ನ ಸಂಘಗೀತೆಯನ್ನು ಹಾಡಿದ್ದೇಕೆ? ಇದು ಇದು ಒಂದು ರೀತಿಯಲ್ಲಿ ಅರಗಿಸಿಕೊಳ್ಳಲು ಸಾಧ್ಯವಿಲ್ಲದಂತಹ ಮಾತು,
ಆರ್ ಎಸ್ ಎಸ್ ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ, ಕೇಳಿಸ್ಕೊಂಡ್ರ?
ಮಹಾಮಂಗಲೆ. ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಈ ಚರ್ಚೆ ಬೇಡ ಅದನ್ನ.
ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲದಂತಹ ಮಾತು. ಒಂದ್ ಕಡೆ ಅವರ ನಾಯಕ Rahul Gandhi ಅವರು ಆರ್ ಎಸ್ ಎಸ್ ವಿರುದ್ಧ ಸಮರವನ್ನೇ ಸಾರಿದ್ರೆ ಮತ್ತು ತಮ್ಮ ಪಕ್ಷದ ಒಳಗಿನ ಆರ್ ಎಸ್ ಎಸ್ ಸಿಂಪತೈಸರ್ಸ್ ಅನ್ನ ಹೊರ ಹಾಕಬೇಕು ಅಂತ ಘೋಷಣೆಯನ್ನ ಹಾಕ್ತಿದ್ರೆ, ಮತ್ತೊಂದು ಕಡೆ karnataka ದಲ್ಲಿ ಸಿಎಂ ಹುದ್ದೆಯ ಮೇಲೆ ಕಣ್ಣಿಟ್ಟಿರುವ DK Shivakumar ಹೈಕಮಾಂಡಿಗೆ ಮೆಸೇಜ್ ಅನ್ನ ಕಳಿಸುವ ಪ್ರಯತ್ನ ಮಾಡಿರುವುದೇ ಇದೀಗ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾ ಗುರಿಯಾಗುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಾ? ಇದು ಮೋಸ್ಟ್ ಇಂಪಾರ್ಟೆಂಟ್ ಈಗ ನಡೆದಿರುವಂತಹ ವಾಸ್ತವ. ಒಂದು, ಅಮಿತ್ ಶಾ ಅವರ ಜೊತೆಗೆ ಸದ್ಗುರು ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಸದ್ಗುರು Rahul Gandhi ಅವರ ಟೀಕಾಕಾರರು. ಇನ್ನು ಅಮಿತ್ ಶಾ ಎಲ್ರಿಗೂ ಗೊತ್ತು, ಅಂತಹ ಕಾರ್ಯಕ್ರಮಕ್ಕೆ DK Shivakumar ಹೋದಂಥದ್ದು. ಇನ್ನೊಂದು, ಅಲ್ಲಿ ಗಂಗೆಯಲ್ಲಿ ಮುಳುಗಿದ ಮಾತ್ರಕ್ಕೆ ಬಡತನ ಹೋಗುತ್ತಾ ಅಂತ ಎ I C C ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಹೇಳಿದಂಥ ಸಂದರ್ಭದಲ್ಲಿ ಅವರು ನನ್ನ ವ್ಯಕ್ತಿಗತ ನಂಬಿಕೆ ಅಂತ ಹೇಳಿ ಹೋಗಿ ಅಲ್ಲಿ ಯು ಪಿನಲ್ಲಿ ಅವರು ಅಲ್ಲಿ ಮಹಾಕುಂಭದಲ್ಲಿ ಪಾಲ್ಗೊಂಡು ಯೋಗಿ ಸರ್ಕಾರವನ್ನ ಪ್ರೈಸ್ ಮಾಡಿದಂಥದ್ದು, ಹೊಗಳಿರುವಂಥದ್ದು. ಯೋಗಿ ಅದನ್ನ ಅಸೆಂಬ್ಲಿನಲ್ಲಿ ಕೋಟ್ ಮಾಡ್ತಾರೆ, DK Shivakumar ಬಂದು ನನ್ನನ್ನ ಶ್ಲಾಘನೆ ಮಾಡಿದ್ರು ಅಂತ. ಮೊನ್ನೆ ಮೊನ್ನೆ B L Santosh R S S ನ ಒಂದು ಪ್ರಮುಖವಾದಂತಹ ಮುಖ, Rahul Gandhi ಅವರ ತೀವ್ರ ಟೀಕಾಕಾರ, ಅವರಿಗೆ ಧರ್ಮಸ್ಥಳದ ತಿಮರೋಡಿ ಕಾಮೆಂಟ್ ಮಾಡಿದಂತಹ ಸಂದರ್ಭದಲ್ಲಿ ತಿಮ್ರೋಡಿಯನ್ನ ಒದ್ದು ಒಳಗೆ ಹಾಕಿದ್ದೀವಿ ಅನ್ನುವ ಶಬ್ದವನ್ನ ಒಬ್ಬ ಆರ್ ಎಸ್ ಎಸ್ ನಾಯಕನಿಗೆ ಟೀಕೆ ಮಾಡಿದ್ದಕ್ಕೋಸ್ಕರ ಒದ್ದು ಒಳಗೆ ಹಾಕಿದ್ದೀನಿ ಅನ್ನುವಂತಹ ಶಬ್ದವನ್ನು ಒಬ್ಬ ಡಿ ಸಿ ಎಂ ಆಗಿ ಸಾರ್ವಜನಿಕವಾಗಿ ಬಳಕೆ ಮಾಡಿರುವಂಥದ್ದು. ಹೀಗೆ ಸೀರೀಸ್ ಇದರ ಮತ್ತೆ ಅಸೆಂಬ್ಲಿನಲ್ಲಿ ಸಂಘಗೀತೆಯನ್ನ ಹಾಡಿರು, ನಮಸ್ತೆ ಸದಾವತ್ಸಲೆ. ಇದು ಕಾಂಟ್ರಡಿಕ್ಷನ್. ಅವರ ಮೊದಲಿನ ಸ್ಟ್ಯಾಂಡಿಗೂ ಈಗಿನ ಸ್ಟ್ಯಾಂಡಿಗೂ ವಿರೋಧಾಭಾಸ ಕಾಣ್ತಿದೆ. ಅವರು ಮುಖ್ಯಮಂತ್ರಿಯ ಹುದ್ದೆಯ ಆಕಾಂಕ್ಷಿಯಾಗಿದ್ದು ಹೈಕಮಾಂಡಿಗೆ ಸಿಗ್ನಲ್ ಅನ್ನ ಕಳಿಸ್ತಾ ಇದ್ದಾರೆ. ಇದು ಇದಕ್ಕೋಸ್ಕರ ಹೈಕಮಾಂಡ್ ಕೆರಳ್ತಾ ಅಥವಾ ಅವರ ವಿರೋಧಿಗಳಿಗೆ ಅವರೇ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ರ? ಜೊತೆಗೆ ಮುಂದೆ ಇದು ಬೂಮ್ರಂಗ್ ಆಗೋದನ್ನ ತಪ್ಪಿಸೋದಕ್ಕೆ ದೊಡ್ಡ ವಿವಾದವಾಗಿ ಎಲ್ಲಿ ತನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಹುದ್ದೆಗೆ ಕಳಂಕ ತರುತ್ತೆ, ಕುತ್ತು ತರುತ್ತೆ ಅನ್ನುವ ಅನ್ನೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಈಗಲೇ ಅವರು ಕ್ಷಮಾಪಣೆಯನ್ನ ಕೇಳಿದ್ರ ಎನ್ನುವ ಮುಖ್ಯ ಪ್ರಶ್ನೆ ಎದುರಾಗಿದೆ. ಅವರ ಒಂದು ಪ್ರತಿಕ್ರಿಯೆಯನ್ನು ನೋಡ್ಕೊಂಡ್ ಬರೋಣ ಬನ್ನಿ.
ನಾನು ಯಾವುದೋ ಡೀರ್ ಇದನ್ನ ಮಾಂಸ ಹಂಚ್ಬಿಟ್ಟೆ ಅಂತೇಳಿ ಒಂದು ದೊಡ್ಡ ನ್ಯೂಸ್ ಮಾಡಿದ್ರು. ಪಾಪ ಯಾವ ಡೀರು ನೋಡ್ಲಿಲ್ಲ, ಜಿಂಕೆ ಮಾಂಸ ಹಂಚ್ಬಿಟ್ಟೆ ಅಂತೇಳಿ ಆಗ ಒಂದು ದೊಡ್ಡ ನ್ಯೂಸ್ ಮಾಡಿದ್ರು. ಹಾಗೂ ಪಾಪ ಹೋಟ್ಲವ್ರಿಗೆಲ್ಲ ಇನ್ಕಮ್ ಟ್ಯಾಕ್ಸ್ ಎಲ್ಲ ರೇಡ್ ಆಯ್ತು. ಅದಾದ್ಮೇಲೆ ಅಹಮದ್ ಪಟೇಲ್ ಎಲೆಕ್ಷನ್ ಹಾಗೂ ಕೂಡ ಸುಮಾರು ಎಪ್ಪತ್ತೇಳು ಜನ ನನ್ನ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಸುಮಾರು ನಾನೂರು ಕೇಸ್ ಕೊಟ್ಟು, ನಾನೂರು ಕೇಸ್ ಅದನ್ನು ಹಾಕಿ E D, C B I, income tax ಏನೇನು ಕೇಸ್ ಬೇಕೋ ಎಲ್ಲ ಕೇಸ್ಗಳು ಕೂಡ ನಡೀತು. In the process E D case ಹಾಕಿದ್ರು, ನನ್ನ ಅರೆಸ್ಟ್ ಮಾಡಿದ್ರು, ಜೈಲಲ್ಲಿದ್ದೆ, ಜೈಲಿಂದ ಹೊರಬಂದಿದ್ದೀನಿ, ಇವತ್ತು ಕೂತ್ಕೊಳ್ತಾ ಇದ್ದೀನಿ. ಬಹಳ ಜನ ಖುಷಿ ಪಟ್ಟರು, ಬಹಳ ಜನ ಟೀಕೆ ಮಾಡಿದ್ರು. ರಾಜಕಾರಣ DK Shivakumar ಮುಗಿದೋಯ್ತು ಅಂತ ಹೇಳ್ತಾ ಇದ್ರು. ಸೋನಿಯಾ ಗಾಂಧಿಯವರು, Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲ ಚರ್ಚೆ ಮಾಡಿ ನನಗೆ Congress ಪಕ್ಷದ ಅಧ್ಯಕ್ಷರಾಗಿ, karnataka ರಾಜ್ಯದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಈ ಜವಾಬ್ದಾರಿಯನ್ನು ಕೊಟ್ಟರು. ಒಂದು ದಿನ ರಾತ್ರಿ ಅವತ್ತು ಮಲಗಿಲ್ಲ, ಇವತ್ತು ಮಲಗಿಲ್ಲ.
DK Shivakumar ಅವರ ಪ್ರತಿಕ್ರಿಯೆ ನಾವು ನೋಡಿ. ಇದು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ರಾಜಣ್ಣ ಒಂದು ಪಾಸಿಂಗ್ ರಿಮಾರ್ಕ್ ಅನ್ನ ಹೇಳಿದ್ರು ಅನ್ನೋ ಕಾರಣಕ್ಕೆ ಅವ್ರನ್ನ ಸಂಪುಟದಿಂದ ವಜಾ ಮಾಡಲಾಯಿತು. ಅದಕ್ಕಿಂತ ಗಂಭೀರವಾದಂತಹ ಮಾತನ್ನ D K Shivakumar on the floor of the house ಹೇಳಿದ್ದಾರೆ. ಹಾಗಾದರೆ ಶಿವಕುಮಾರ್ ಅವರಿಗೆ ಹೈಕಮಾಂಡ್ ಯಾವ ಶಿಕ್ಷೆ ವಿಧಿಸುತ್ತೆ? ಇದು ಇದೀಗ ರಾಜಣ್ಣ ಮತ್ತಿತರ ಸಿದ್ದರಾಮಯ್ಯ ಬೆಂಬಲಿಗ ಸಚಿವರು ಕೇಳ್ತಿರುವಂತಹ ಪ್ರಶ್ನೆ. ಇದು ಇಷ್ಟಕ್ಕೆ ನಿಂತಿಲ್ಲ. ಸಮಗ್ರ ದಾಖಲೆಗಳ ಜೊತೆ ಶಿವಕುಮಾರ್ ಅವರ ಎದುರಾಳಿ ಗುಂಪು ದೆಹಲಿಗೆ ಹೋಗ್ತಾ ಇದೆ, ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡ್ತಾ ಇದೆ. ಅವರು ವಿಧಾನಸಭೆಯಲ್ಲಿ ಆಡಿದಂತಹ ಮಾತು ಮತ್ತು ಸುದ್ದಿಗೋಷ್ಠಿಯಲ್ಲಿ ಆಡ್ದ ತಿಂಬ್ರೋಡಿಗೆ ಒದ್ದು ಒಳಗೆ ಹಾಕಿದ್ದೀವಿ ಅಂತ ಹೇಳಿದಂಥ ಮಾತು, ಮತ್ತು ಅವರೊಬ್ಬ ದೊಡ್ಡ ನಾಯಕರು ಸಂತೋಷ್ ಅವರು ಅಂತ ಹೇಳಿದಂಥ ಮಾತು, ಯೋಗಿ ಅವರನ್ನ ಅಲ್ಲಿ ತುಂಬಾ ಚೆನ್ನಾಗಿ ಮಹಾಕುಂಭದ ವ್ಯವಸ್ಥೆ ಹೇಳಿದಂಥ ಮಾತು, ಇವೆಲ್ಲವನ್ನ ಪೆನ್ ಡ್ರೈವಲ್ಲಿ ಅಡಕ ಮಾಡಿ ವರಿಷ್ಠರಿಗೆ ದೂರು ಕೊಡೋದಕ್ಕೆ ಮತ್ತು ಅಟ್ಲೀಸ್ಟ್ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಅವರಿಗೆ ಕೆಳಗಿಳಿಸಬೇಕು ಅನ್ನುವಂತಹ ಒತ್ತಡವನ್ನ ಹೇರೋದಕ್ಕೆ ಇದೀಗ ಮತ್ತೊಂದು ಗುಂಪು ಅವರ ವಿರುದ್ಧ ಕತ್ತಿ ಮಸೀತಾ ಇದೆ. ಕತ್ತಿ ಕತ್ತಿ ಶಿವಕುಮಾರ್ ಅವರ ವಿರುದ್ಧ ಕತ್ತಿ ಮಸೀತಾ ಇದೆ.
ಅಂದ್ರೆ ರಾಜಣ್ಣ ಅವರ ನಿರ್ಗಮನದಲ್ಲಿ, ವಜಾದಲ್ಲಿ ಶಿವಕುಮಾರ್ ಪಾತ್ರ ಎಷ್ಟಿತ್ತು ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ಅದಾದ ಕೆಲವೇ ದಿನಗಳಲ್ಲಿ ಈಗ ಪರಿಸ್ಥಿತಿ ತಿರುವಾಗಿದೆ, ತಿರುವು ಮುರುವಾಗಿದೆ. ಇದನ್ನ ಆಯ್ದು ಯಾರ್ಯಾರು ಏನೇನು ಮಾಡ್ತಿದ್ರೆ ಗೊತ್ತಿದೆ ಅನ್ನುವಂಥ ಸುಳಿವನ್ನ ಖುದ್ದು DK Shivakumar ಹೇಳಿದ್ದಾರೆ. ಆ ಪ್ರತಿಕ್ರಿಯೆ ಕೂಡ ನೋಡೋಣ ಬನ್ನಿ.
ಈಗ ತಿಹಾರ್ ಜೈಲ್ಗೆ ಹೋದೆ, ತಿಹಾರ್ ಜೈಲಿಂದ ಬಿಡುಗಡೆ ಆದೆ. ತಿಹಾರ್ ಜೈಲಿಂದ ಬಿಡುಗಡೆ ಆದ್ಮೇಲೆ ಈ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ತಿಹಾರ್ ಜೈಲ್ ಕಳ್ಸಿದ್ರಲ್ಲ, ಆ ಇಡಿ ಕೇಸು ಏನಾಯ್ತು ಅಂತ ಯಾರು ಮಾತಾಡಿದಾರ? ಈ ತಿಹಾರ್ ಜೈಲ್ ಕಳ್ಸಂತ ಇಡಿ ಕೇಸು, ನನ್ನ ಅರೆಸ್ಟ್ ಮಾಡಂತ ಕೇಸು, ಸರ್ವೋಚ್ಚ ನ್ಯಾಯಾಲಯ ಇದು ಶಿವಕುಮಾರ್ ಮಾಡಿದ ತಪ್ಪು ಅಂತೇಳಿ ಕೇಸನ್ನ ಡಿಸ್ಮಿಸ್ ಮಾಡಿದ್ರು. ಆ ಜೈಲ್ ಅನುಭವಿಸೋನ್ಗೆ ಆ ನೋವು ಗೊತ್ತು. ಒಂದು ಕುರ್ಚಿನೂ ಇಲ್ಲ ನನಗೆ ಜೈಲಲ್ಲಿ. ಹತ್ತಡಿ ಹತ್ತಡಿ ಬಾತ್ರೂಮ್ ಅಲ್ಲಿ, ಬಾತ್ರೂಮ್ ಒಳಗಡೆನೆ ಇತ್ಕೊಂಡು, ನೆಲದ ಮೇಲೆ ಮಲಿಕೊಂಡು, ಅಲ್ಲಿ ಕೊಟ್ಟಂತ ಊಟನ ಸೇವೆ ಮಾಡಿಕೊಂಡು, ಯಾವ ರೀತಿ ನನ್ನ ಆಲೋಚನೆ ಇತ್ತು, ಯಾವ ರೀತಿ ನನ್ನ ಚಿಂತನೆ ಇತ್ತು ಅಂತ ಹೇಳಿ ಅನುಭವಿಸಿದವನು ಮಾತ್ರ ಗೊತ್ತು. ನಾನು ಈಗ ವಿಚಾರ ಮಾತಾಡೋದಿಲ್ಲ. ಯಾವ್ದಾರ ಸಂದರ್ಭಕ್ಕೆ ದಾಖಲೆಗೆ ಹೋಗುವಂತ ಸಂದರ್ಭ ಬಂದಾಗ ಆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ.
ಎರಡನೇ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಜಾರಕಿಹೊಳಿ ಅವರಂತೂ Rahul Gandhi ಇದನ್ನ ಗಮನಿಸಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಈಗ ನಮ್ಮ ಮುಂದೆ ಇರುವಂತಹ ಪ್ರಶ್ನೆ, ಈ ವಿವಾದ ಇಷ್ಟಕ್ಕೆ ನಿಲ್ಲುತ್ತಾ, ಬೃಹದಾಕಾರವಾಗಿ ಬೆಳೆಯುತ್ತಾ, ಅಥವಾ ಹೈಕಮಾಂಡ್ ಸೂಚನೆ ಮೇರೆಗೆ ಬಂದು ಇಲ್ಲಿ ಕ್ಷಮಾಪಣೆ ಕೇಳಿದ್ರ, ಅಥವಾ ಮುಂದೆ ಬರುವಂತಹ ಗಂಡಾಂತರದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಕ್ಷಮಾಪಣೆ ಕೇಳಿದ್ರ? ಇದು ಮುಖ್ಯವಾದಂತಹ ವಿಚಾರ. ಅಂದ್ರೆ ಸದ್ಯದಲ್ಲೇ ಒಂದು ಬಣ ದೆಹಲಿಗೆ ಹೋಗೋದನ್ನ ಹೋಗೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಒಂದು ರೀತಿಯಲ್ಲಿ ತಮ್ಮ ರಾಜಕೀಯ ಬದುಕಿನ ಸ್ವಲ್ಪ ರಿಸ್ಕ್ ಅಲ್ಲಿ DK Shivakumar ಅವರಿದ್ದಾರೆ. ಈವರೆಗೆ ಎಲ್ಲವೂ ಸರಿ ಇತ್ತು, ಈಗ ಯಾಕೋ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಆದರೂ ಕೂಡ ಅವರ ಪಕ್ಷನಿಷ್ಠೆ ಎಲ್ಲ ಕಾಲಕ್ಕೂ ನಿಲ್ಲುವಂಥದ್ದು. ಆ ಪಕ್ಷನಿಷ್ಠೆಯನ್ನೇ DK Shivakumar ನಂಬಿದ್ದಾರೆ. ಸೋನಿಯಾ ಗಾಂಧಿ ಅವ್ರನ್ನ ಹೆಚ್ಚಾಗಿ ನಂಬಿದ್ದಾರೆ. ಈ ವಿವಾದಗಳು ಬೇಕಂತಲೇ ತಮ್ಮ ಮುಖ್ಯಮಂತ್ರಿ ಹುದ್ದೆಯನ್ನ ತಪ್ಪಿಸೋದಕ್ಕೆ ಸೃಷ್ಟಿಯಾದಂತಹ ವಿವಾದಗಳು ಅಂತ ಅವ್ರು ಹೇಳಿದ್ದಾರೆ. Congress ನಲ್ಲೇ ಹುಟ್ಟಿದೆ, Congress ನಲ್ಲೇ ಸಾಯ್ತೀನಿ ಅಂತ ಅಚಲವಾದ ಘೋಷಣೆಯನ್ನ ಮಾಡೋದ್ರ ಮೂಲಕ ಮತ್ತೊಮ್ಮೆ ಅವರು ಪಕ್ಷ ನಿಷ್ಠೆಯನ್ನ ಸಮರ್ಥಪಡು ಮಾಡುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಅವರು ಇವತ್ತು ಮಾಡಿದ್ದಾರೆ.
ಅಶೋಕ್ ಏನೋ ಮಾತಾಡೋಂಥ ಸಂದರ್ಭದಲ್ಲಿ ನಿನ್ನ ಹಿಸ್ಟ್ರಿ ಗೊತ್ತಿದೆಯಪ್ಪ, ನೀನ್ ಯಾವ ಅಲ್ಲಿಂದ ಬಂದಿದ್ಯಾ ಅಂತೇಳಿ ನಾನು ಪರಮೇಶ್ವರ್ ನೀವೆಲ್ಲ ತೆಗೆದು ನೋಡಿ, ಪರಮೇಶ್ವರ್ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರನ್ನ ಹೇಳ್ಕೊಂಡು ಅವ್ರ ಗರಡಿಲಿ ಬೆಳೆದೆ ಅಂತ ನಾನು ಹೇಳಿದೆ. ಹೇಳ್ಬಿಟ್ಟು ಅವ್ರಿಗೆ ಅಶೋಕ್ಗೆ ಒಂದು ಮಾತನ್ನ ಹೇಳಿದೆ, ಎರಡು ಲೈನ್ ಹೇಳಿದೆ ನಾನು.
ಭೂಮಿಗೆ ಪ್ರಾರ್ಥನೆ ಯಾವ ರೀತಿ ಮಾಡ್ತೀರಿ ಅಂತ ಹೇಳಿ ನಾನು ನನಗೆ ಅಧ್ಯಾಯ ಮಾಡಿದಂಥ ವಿಚಾರನ ನಾನು ಹೇಳಿದೆ. ಅದನ್ನ ಕಟ್ ಮಾಡಿ, ಪೇಸ್ಟ್ ಮಾಡಿ, ಎಲ್ಲೆಲ್ಲಿಗೂ ಲಿಂಕ್ ಮಾಡಿ, ನ್ಯಾಷನಲ್ ನ್ಯೂಸು, ಇಂಟರ್ನ್ಯಾಷನಲ್ ನ್ಯೂಸು, ಎಲ್ಲ ಲ್ಯಾಂಗ್ವೇಜು. ನಾನು ಮೊನ್ನೆ ಬಿಹಾರ್ಗೆ ಹೋದಾಗ ಕೂಡ ಕೆಲವರೆಲ್ಲ ಕೇಳಿದ್ರು ನನ್ನ. ಪಾಪ ನನ್ನ ಫ್ರೆಂಡ್ಸ್, ನನ್ನ ಸೀನಿಯರ್ ಲೀಡರ್ಸ್, ನಮ್ಮ ಪಾರ್ಟಿ ಲೀಡರ್ಸ್, ಬಹಳ ಸಂತೋಷ, ಬಹಳ ದೊಡ್ಡ ದೊಡ್ಡ ಅಡ್ವೈಸ್ಗಳೆಲ್ಲ ಮಾಡಿದ್ದಾರೆ. I am not bigger than anyone. ನಾನು ಬಹಳ ಚಿಕ್ಕವನೇ ಇದ್ದೇನೆ, ಅವ್ರಿಗಿನ್ನ ಅಷ್ಟು ದೊಡ್ಡವನಿಲ್ಲ. ಯಾವ ರೀತಿ ಉತ್ತರ ಕೊಡಬೇಕು, ಮೀಡಿಯಾಲ್ಲಿ ಮಾತಾಡ್ತಾ ಇದ್ರು. ಯಾರು ಮೀಡಿಯಾಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಬನ್ನಿ, Congress ಆಫೀಸ್ ಬನ್ನಿ, ಮೀಟಿಂಗ್ ಕರೀರಿ, ಕೇಳೋಣ, ಚರ್ಚೆ ಮಾಡೋಣ. ಮೀಡಿಯಾಯಿಂದ ನಿಮ್ಗೇನು ಬೆನಿಫಿಟ್ ಆಗುದಿಲ್ಲ, ನಿಮ್ಗೆ ಸಮಾಧಾನ ಆಗ್ಬೋದಷ್ಟೇ. ಕೆಲವು ಏನೇನೋ ಸಲಹೆಗಳು ಕೊಟ್ಟಿದ್ದಾರೆ. ನಾನು ಖಂಡಿತ ನಿಮ್ಮ ಸಲಹೆಗಳನ್ನ, ಒಳ್ಳೆಯ ಸಲಹೆಗಳನ್ನ, ನಾನು ಯಾರಿಗೇನು ದೊಡ್ಡವನಲ್ಲ.
ಒಟ್ಟು karnataka ರಾಜ್ಯ ರಾಜಕಾರಣದಲ್ಲಿ ಎರಡು ಗುಂಪುಗಳು ಮುಖಾಮುಖಿಯಾಗಿ ಬಂದು ನಿಲ್ಲುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಇದು ಇಷ್ಟಕ್ಕೆ ನಿಲ್ಲುತ್ತಾ ಮುಂದುವರಿಯುತ್ತಾ ಅನ್ನುವ ಒಂದು ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.